ವಿದ್ಯಾರ್ಥಿಗಳು ಸಮಯವನ್ನ ಹಾಳು ಮಾಡದೆ ಗುರಿಯೊಂದಿಗೆ ಮುನ್ನಡೆಯಬೇಕು. ಇಂದಿನ ಮಕ್ಕಳೇ ನಾಳೆ ದೇಶವನ್ನ ಆಳಲಿದ್ದಾರೆ. ಆದ್ದರಿಂದ ಈಗಿನಿಂದಲೇ ಸನ್ನದ್ಧರಾಗಬೇಕು ಅಂತ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನಿ ಕರೆ ನೀಡಿದರು. ವಿದ್ಯಾರ್ಥಿಗಳು ಸಮಯವನ್ನ ವ್ಯರ್ಥ ಮಾಡದೆ ಗುರಿಯೊಂದಿಗೆ ಸಿದ್ಧರಾಗಬೇಕು ಅಂತ ಹೇಳಿದರು. ಇಂದಿನ ಮಕ್ಕಳು ನಾಳೆ ದೇಶದ ನಾಯಕರು. ಆದ್ದರಿಂದ ಪರಿಶ್ರಮ, ಶಿಸ್ತು ಮತ್ತು ಹೆಚ್ಚು ಅಂಕಗಳತ್ತ ಗಮನ ಅಗತ್ಯ ಅಂತ ಹೇಳಿದರು. ಎಐ ಯುಗಕ್ಕೆ ತಕ್ಕಂತೆ ಜ್ಞಾನ ಬೆಳೆಸಬೇಕು, ಮೊಬೈಲ್ ಬಳಕೆಯನ್ನು ನಿಯಂತ್ರಿಸಬೇಕು ಹಾಗೂ ದೇಶ ಮೊದಲು ಎಂಬ ಮನೋಭಾವ ಹೊಂದಬೇಕು ಅಂತ ಡಾಕ್ಟರ್ ವಿಜಯಲಕ್ಷ್ಮಿ ಅವರು ಸಲಹೆಯನ್ನ ನೀಡಿದರು.
ಮಕ್ಕಳೇ, ನಾವು ಸತ್ಯ ಹೇಳಬೇಕು, ನಮ್ಮ ಕೆಲಸ ನಾವು ಮಾಡಬೇಕು, ಚೆನ್ನಾಗಿ ಓದಬೇಕು, ಹೆಚ್ಚು ಹೆಚ್ಚಾಗಿ ಸ್ಕೋರ್ ಮಾಡಬೇಕು. ಇವಾಗ ಎಲ್ಲ ಮಕ್ಕಳು 100% ಸ್ಕೋರ್ ಮಾಡ್ತಾರೆ. ಮತ್ತೆ ನಿಮಗೆ ಮಲ್ಟಿಪಲ್ ಚಾಯ್ಸ್ ನೆಗೆಟಿವ್ ಮಾರ್ಕ್ಸ್ ಇರ್ತದೆ. ಅದು 1975ದೊಳಗೆ ನಮ್ಮದು ಫಸ್ಟ್ ಟ್ರಯಲ್ ಬ್ಯಾಚ್ ಇತ್ತು MBBS, MCQ with negative marks. ಅವಾಗ ನೀವು 25 ಮಾರ್ಕ್ಸ್ ಪಾಸಿಟಿವ್ ಆಗಿ ಕರೆಕ್ಟಾಗಿ ಆನ್ಸರ್ ಮಾಡಿ, 25 ತಪ್ಪಾಗಿ ಮಾಡಿದ್ರೆ ಅಂದರೆ ಎರಡು ಸೇರಿ ಝೀರೋ ಆಗಿಬಿಡ್ತದೆ. So for that reason you have to be very careful. Each and every word you must know. ಮತ್ತು ಕಂಪ್ಯೂಟರ್ ಜ್ಞಾನ ನಮಗಿರಬೇಕು. ಮುಂದಿನ ದಿನಗಳಿಗೆ ಎಐ ಕೂಡ ಬಂದ್ಬಿಡ್ತದೆ. So we have to be ready for everything. ನಾವು ಸ್ವತಂತ್ರ ಭಾರತದಲ್ಲಿ ಬದುಕ್ತಾ ಇದ್ದೀವಿ. ಜಗತ್ತಿನಲ್ಲಿ ಇದು ಒಂದು ದೊಡ್ಡ ಡೆಮಾಕ್ರೆಟಿಕ್ ಸೆಟಪ್ ನಮ್ಮದು. ಆಸೆ ಅಂತಂದ್ರೆ ಎಲ್ಲರೂ ಖುಷಿಯಾಗಿರ್ಬೇಕು.
ಕಾರ್ಯಕ್ರಮದಲ್ಲಿ ಜನಮಿತ್ರ ಸಂಪಾದಕ ಸಿಆರ್ ನವೀನ್, ಮಂಜುಳಾ, ಮದನ್ ಗೌಡ, ಭವ್ಯ ನವೀನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದಕ್ಕೂ ಮೊದಲು ವಿದ್ಯಾರ್ಥಿಗಳಾದ ಹರ್ಷಿತಾ ಹಾಗೂ ಧನ್ಯಶ್ರೀ ಪ್ರಾರ್ಥನೆಯನ್ನ ನೆರವೇರಿಸಿದರು.